ಹಾಯ್, ಹಲೋ, ನಮಸ್ಕಾರ. Welcome back to Anika Vlogs Kannada YouTube channel. ಹೇಗಿದ್ದೀರಾ ಎಲ್ಲರೂ? ಏನು ಮಾಡ್ತಾಯಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಆದರೆ ಸ್ವಲ್ಪ ಯಾಕೋ ಬಿಟ್ಟು ಬಿಡದೇ ಇರುವಂಥ fever, viral fever. Last time ನನಗೆ ವೈರಲ್ ಫೀವರ್ ಇದೆ ಅಂತೇಳಿ ಹೇಳಿದರು. ಸರಿ, ಇವಾಗ ಕಡಿಮೆ ಆಗಿದೆ ಎಲ್ಲ, ಸ್ವಲ್ಪ ಕಾಫ್ ಕೂಡ ಕಡಿಮೆ ಆಗಿದೆ, ಏನೂ ಇಲ್ಲ ಅಂತ ಅನ್ನಿಸ್ತು. ಆದರೂ ಕೂಡ ಯಜಮಾನರು ಇರಲಿ, ಒಂದ್ಸರಿ ಮತ್ತೆ ಬ್ಲಡ್ ಟೆಸ್ಟ್ ಮಾಡಿಸೋಣ, ಏನಿದ್ರೂ ಕೂಡ ಕಡಿಮೆ ಆಗಿದೆಯಾ ಇಲ್ವಾ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಆರ್ ಆರ್ ನಗರಲ್ಲಿ ಒಂದು ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು. ಯಾಕಂದರೆ ಅಲ್ಲಿ ಅವರ ಫ್ರೆಂಡ್ ಒಬ್ಬರು ಮೀಟ್ ಮಾಡೋದಿತ್ತು, ಹಾಗೆ ಎರಡೂ ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು ಆರ್ ಆರ್ ನಗರ್ ಸೈಡ್ ಹೋದ್ವಿ. ಅಲ್ಲೇ ಒಂದು ಬ್ಲಡ್ ಟೆಸ್ಟ್ ಕೂಡ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಟೆಸ್ಟ್ ಮಾಡಿದ್ರು. ನಿಜವಾಗ್ಲೂ ಅವರು ಟೆಸ್ಟ್ ಬ್ಲಡ್ ತೆಗ್ದಿದ್ದೇ ಗೊತ್ತಾಗಿಲ್ಲ ನನಗೆ, ಅಷ್ಟು ಚೆನ್ನಾಗಿ ಬ್ಲಡ್ ತೆಗೆದ್ರು. ಸರಿ ಅಂತ ಹೇಳಿಬಿಟ್ಟು ನೀಟಾಗಿ ಎಲ್ಲನೂ ಚೆಕಪ್ ಮಾಡಿಸ್ಕೊಂಡು ಅಲ್ಲೇ ರಿಪೋರ್ಟು ಕೂಡ ತೊಗೊಳ್ಳೋಣ ಅಂದ್ಕೊಂಡ್ವಿ. ಬಟ್ ರಿಪೋರ್ಟ್ ಬರೋಕ್ಕೆ ಟೈಮ್ ಆಗುತ್ತೆ, ಸಂಜೆ ಆಗಬಹುದು ಅಂತ ಹೇಳಿದ್ರು ಅವರು. ಸರಿ, ಎಲ್ಲನೂ ಮೇಲ್ ಮಾಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹಾಗೇ ಹೊರಟ್ವಿ. ಅಲ್ಲಿಂದ ಹಾಗೆ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ, ಬ್ರೇಕ್ಫಾಸ್ಟ್ ಏನೂ ಇಲ್ದಿರ ಬ್ಲಡ್ ಟೆಸ್ಟಿಗೆ ಹೋಗಿದ್ದಿದ್ದಲ್ವ, ಸೊ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಈ ರೀತಿ ಪ್ರಿಪೇರ್ ಮಾಡಿಕೊಂಡೆ. ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಬಂದು ಟಿಫನ್ಗೆ ಸ್ವಲ್ಪ ಉಪ್ಪಿಟ್ಟು, ಹಾಗೆ ಸ್ವಲ್ಪ ಬ್ರೊಕೊಲಿ ಫ್ರೈ, ಹಾಗೆ ಸ್ವಲ್ಪ ವಾಟರ್ ಮೆಲನ್. ಸೀಸನಲ್ಲಿರೋ ಯಾವುದೇ ಫ್ರೂಟ್ನ ನಾವು ತಿನ್ಬೋದು, ಬಟ್ ಇದು ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಬಾಡಿನ ಹೈಡ್ರೇಟಾಗಿಡುತ್ತೆ ಅಂತೇಳಿ ನಾನು ಇದನ್ನು ಜಾಸ್ತಿ ಇಷ್ಟಪಡ್ತೀನಿ. ಆ್ಯಂಡ್ ನೋಡಿ, ಇದಾಗಿದೆ ನನ್ನ ಬ್ರೇಕ್ಫಾಸ್ಟ್ ಇವತ್ತು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಒಂದು ಫೈವ್ ಟು ಟೆನ್ ಮಿನಿಟ್ಸು ನನ್ನ ಮಗನ ಜೊತೆ ಆಟ ಆಡ್ತಾಯಿದ್ದೆ. ಅವನು ಏನೋ ಹಠ ಮಾಡ್ತಾಯಿದ್ದ, ನಂಗೆ ಸ್ನ್ಯಾಕ್ಸ್ ಬೇಕು ಅಂತ. ಸುಮಾರು ಹೊತ್ತು ಅವನ ಜೊತೆ ಆಟ ಆಡಿ ಅವನನ್ನು ಮಾತಾಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ.
ಮಳ್ಮಳ್ಳಂಗೆ ನೋಡಬೇಡ ನೀನು, ಮಾತಾಡಬೇಡ ನನ್ನ ಜೊತೆ ನೀನು.
ಯಾಕಂದರೆ ಅವನಿಗೂ ಸ್ವಲ್ಪ ಟೈಮ್ ಕೊಡಬೇಕಲ್ವ, ಹಾಗಾಗಿ.
Two thousand years later.
Hi, hello, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಮತ್ತೆ ನನ್ನ ವ್ಲಾಗ್ನ ರಾತ್ರಿಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಏಳು ಗಂಟೆ ಆಗೋಗಿದೆ. ಸರಿ, ಏನಾದರೂ ಕುಕ್ ಮಾಡೋಣ ಬಿಸಿ ಬಿಸಿ ಅಂತ ಹೇಳಿಬಿಟ್ಟು ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ತೊಳೆಯಕ್ಕೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಕಂಡ್ಲು ಮಣ್ಣು ಜಾಸ್ತಿ ಇದೆ. ಹಾಗೆ ಟೊಮೆಟೊ ಕೂಡ ತುಂಬ ಒಂಥರ ಧೂಳು ಧೂಳಾಗಿ ಕಾಣಿಸ್ತು, ಹಾಗಾಗಿ ಸೊ ಇದೆಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಬ್ರೊಕೊಲಿ ತೊಗೊಂಡಿದ್ದೀನಿ. ಬ್ರೊಕೊಲಿ ಮತ್ತು ಪಾಲಕ್ ಫ್ರೈ ಮಾಡೋಣ ಅಂತ, ಹಾಗೆ ಟೊಮೆಟೊ ಮೆಂತ್ಯ ಕರಿ ಮಾಡೋಣ ಅಂತ ಚಪಾತಿಗೆ. ಸೊ ಅದಕ್ಕೆ ಆ್ಯಸ್ ಯೂಶುವಲ್ ಗೊತ್ತೇ ಇದೆ ಸಲಾಡ್ಗೆ ಅಂತೇಳಿ. ಮಾಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಸೊ ನಾನೀಗ ಒಂದು ಬೌಲ್ನ ತೊಗೊಂಡಿದ್ದೀನಿ. ಮೊದಲು ಸಲಾಡ್ಗೆ ಏನೇನು ಬೇಕೋ ಅದೆಲ್ಲ ಕಟ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಈ ರೀತಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ನ ಈ ರೀತಿ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ಇದು ನಿನ್ನೆ ಯೂಸ್ ಮಾಡಿ ಇಟ್ಟಿದ್ದೆ ಅರ್ಧದಷ್ಟು. ಸೊ ಹಾಗಾಗಿ ಮೊದಲನೇ ಒಂದು ಲೇಯರ್ನ ತೆಗೆದುಬಿಡ್ತೀನಿ ನಾನು ಯಾವಾಗಲೂ ಅಷ್ಟೇ. ಈಗ ಇದನ್ನು ಜಸ್ಟ್ ಸಲಾಡ್ಗೆ ಅಲ್ವಾ ಅಂತ ಹೇಳಿಬಿಟ್ಟು ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ದಪ್ಪನೂ ಅಲ್ಲ, ತುಂಬ ಸಣ್ಣನೂ ಅಲ್ಲ.
ಕ್ಯಾಪ್ಸಿಕಮ್ ಎಲ್ಲನೂ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ನಾನು ಕ್ಯಾರೆಟ್ನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ವೆಜಿಟೇಬಲ್ಸ್ನ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ವೆಜಿಟೇಬಲ್ ಕಟ್ಟಿಂಗ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟು. ಈ ಥರ ಹೆಲ್ತಿಯೆಸ್ಟ್ ಸಲಾಡ್ಸ್ನ ತಿಂತಾಯಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ನೀವು ನನ್ನ ರೆಗ್ಯುಲರ್ ವ್ಲಾಗ್ನ ನೋಡ್ತಿದ್ದೀರಾ ಅಂದರೆ ಡೈಲಿ ನನ್ನ ಒಂದು ಊಟದ ತಟ್ಟೆಯಲ್ಲಿ ಈ ರೀತಿ ವೆಜಿಟೇಬಲ್ ಸಲಾಡ್ ಇದ್ದೇ ಇರುತ್ತೆ. ಪಾಲಕ್ನ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಹಿಂಡಿ ಈ ಥರ ನಾನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಫುಲ್ ನೀರಲ್ಲಿ ತೊಳಿಬೇಕು, ಮಣ್ಣಿತ್ತು ಹಾಗಾಗಿ. ಹಾಗೆ ಒಂದು ಕ್ಯಾರೆಟ್ನು ಕೂಡ ಈ ರೀತಿ ಸಿಪ್ಪೆ ಎಲ್ಲ ಒರೆದ್ಬಿಟ್ಟು ಈ ಥರ ಕಟ್ ಮಾಡ್ತಾ ಇದ್ದೀನಿ. ಸಿಪ್ಪೆ ಯಾಕೋ ಕಪ್ ಕಪ್ ಬಂದಿತ್ತು ಅಂತೇಳಿ ಒರೆದೇ, ಇಲ್ಲಾಂದರೆ ಸಿಪ್ಪೆ ಇದ್ದರೆ ತಿಂದ್ರೇ ಒಳ್ಳೆಯದು. ಸಾಕಷ್ಟು ಪೌಷ್ಟಿಕಾಂಶಗಳು ಹ ತರಕಾರಿಯ ಅಥವಾ ಹಣ್ಣಿನ ಸಿಪ್ಪೆಗಳಲ್ಲೇ ಇರುವಂಥದ್ದು. ಹಾಗಾಗಿ ನೋಡಿ, ಈಗ ಕ್ಯಾರೆಟು ಕೂಡ ನೀಟಾಗಿ ಕಟ್ ಆಯಿತು. ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ ಕಾರ್ನ್ ಕೂಡ ಆ್ಯಡ್ ಮಾಡಿಕೊಂಡು ಇದಿಷ್ಟನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಇವತ್ತು ಟೊಮೆಟೊ ಮೇಥಿ ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನು ಕೂಡ ನೀಟಾಗಿ ನೀರಲ್ಲಿ ತೊಳೆದಿಟ್ಕೊಂಡು ಈ ರೀತಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ, ಚೆನ್ನಾಗಿ ಫ್ರೈ ಆಗುತ್ತೆ, ರುಚಿನೂ ಸಿಗುತ್ತೆ. ಫುಲ್ ಫುಲ್ ಕಡ್ಡಿ ಕಡ್ಡಿ ಹಾಕಿದ್ರೆ ಅದೊಂಥರ ಕಹಿ ಕಹಿ ಬರುತ್ತೆ. ಹಾಗಾಗಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಐದರಿಂದ ಆರು ಟೊಮೆಟೊನ ನಾನು ಪೂರ್ತಿ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಸಣ್ಣದಾಗಿ ಕಟ್ ಮಾಡಬೇಕು, ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಸಖತ್ತು ಸ್ಮಾಲ್ ಸೈಜ್ ಇರಬೇಕು. ನೋಡಿ, ಇವಾಗ ಇದನ್ನು ನೀಟಾಗಿ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ಒಂದು ಐದು ಇಂದ ಆರು ಟೊಮೆಟೊನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಟೊಮೆಟೊ ಕರಿ ಮಾಡ್ಕೊಳ್ಳೋಣ. ಒಂದು ಪಾನ್ನ ಇಟ್ಕೊಂಡಿದ್ದೀನಿ. ಪಾನ್ಗೆ ಈಗ ಸಾಕಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಆಯಿಲ್ ಹಾಕ್ಕೊಳ್ಳಿ, ಜಾಸ್ತಿ ಕಡಿಮೆ ನೋಡ್ಕೊಂಡು ಮಾಡ್ಕೊಳ್ಳಿ. ನನಗಂತೂ ಯಜಮಾನರು ವೆಯ್ಟ್ ಲಾಸಲ್ಲಿದ್ದಾರೆ, ಅಂದರೆ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋ ಪ್ಲ್ಯಾನಿಂಗಲ್ಲಿದ್ದಾರೆ. ಹಾಗಾಗಿ ನಾನು ಕಡಿಮೆ ಆಯಿಲ್ನ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇವನ್ ನಾನು ಕೂಡ ಸ್ವಲ್ಪ ಆಯಿಲೆಲ್ಲ ಕಡಿಮೆನೇ. ಈಗ ಮೀಡಿಯಮಾಗಿ ಒಂದಷ್ಟು ಆಯಿಲ್ನ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ನ ಹಾಕಿ ಚೆನ್ನಾಗಿ ಕಾದಿದೆ ಅಂದಮೇಲೆ ಈಗ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಬಟ್ ಸಾಸಿವೆ ಹಾಕೋದು ಅಷ್ಟೊಂದೇನು ಟೇಸ್ಟ್ ಇಲ್ಲ ಅಂತ ನಾನು ಲೆಸ್ ಮಾಡಿದ್ದೀನಿ, ಬೇಕಿದ್ದವರು ಆ್ಯಡ್ ಮಾಡ್ಕೊಳ್ಳಿ. ಜೀರಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಾನು ಕಟ್ ಮಾಡಿರುವಂಥ ಸ್ಮಾಲ್ ಸ್ಮಾಲಾಗಿ ಕಟ್ ಮಾಡಿರುವಂಥ ಬೆಳ್ಳುಳ್ಳಿ ಪೀಸಸ್ನ ಹಾಕ್ಕೊಂಡಿದ್ದೀನಿ. ತುಂಬ ಏನೂ ಜಾಸ್ತಿ ಬೇಡ, ಸ್ವಲ್ಪ ಈ ರೀತಿ ಹಾಕ್ಕೊಂಡ್ರೆ ಆಯಿತು. ಚೆನ್ನಾಗಿ ಈ ರೀತಿ ಎಲ್ಲನೂ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದ್ರ ಹಿಂದೆಯೇ ನಾನು ಈರುಳ್ಳಿನೂ ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಹಾಕಲೇಬೇಕು ಅಂತೇನಿಲ್ಲ, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದು ಅಂತ ಹಾಕಿದ್ದೀನಿ. ನೋಡಿ, ಈರುಳ್ಳಿನ ಪೂರ್ತಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಎಲ್ಲವೂ ಸಣ್ಣ ಸಣ್ಣದಾಗಿ ಹಚ್ಕೋಬೇಕು. ಚೆನ್ನಾಗಿ ಈ ರೀತಿ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಹಸಿ ವಾಸನೆ ನೀಟಾಗಿ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಈಗ ನೋಡಿ, ಇದು ಬೆಳ್ಳುಳ್ಳಿನೂ ಈರುಳ್ಳಿನೂ ಒಂದು ಮಟ್ಟಕ್ಕೆ ಫ್ರೈ ಆಗಿದೆ. ಯಾವುದೇ ರೀತಿ ಹಸಿ ವಾಸನೆ ಇಲ್ಲ, ಗೋಲ್ಡನ್ ಕಲರ್ ಬಂದಿದೆ. ಈಗ ಇದಕ್ಕೆ ಕಟ್ ಮಾಡಿರುವಂಥ ಟೊಮೆಟೊನ ಸೇರಿಸ್ಕೊಬಿಡೋಣ. ಟೊಮೆಟೊನ ಈ ರೀತಿ ಸೇರಿಸ್ಕೊಂಡಿದ್ದಾದ್ಮೇಲೆ ಚೆನ್ನಾಗಿ ಈ ರೀತಿ ತಿರುಗಿಸ್ಕೋಬೇಕು. ನೋಡಿ, ನೀಟಾಗಿ ಅದರಲ್ಲಿರೋ ರಸ ಎಷ್ಟು ಬಿಟ್ಟಿದೆ ಅಲ್ಲ, ಸೊ ನೀಟಾಗಿ ಟೊಮೆಟೊ ಸ್ಮ್ಯಾಶ್ ಆಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಎರಡೂ ಹಾಕ್ಬಿಡ್ತೀನಿ. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಇದನ್ನು ತುಂಬ ಹೈ ಫ್ಲೇಮಲ್ಲಿ ಇಡೋದು ಬೇಡ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಐದು ನಿಮಿಷ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉಪ್ಪು ಹಾಕಿರೋದ್ರಿಂದ ಟೊಮೆಟೊ ಪೂರ್ತಿಯಾಗಿ ಮೆತ್ತಗಾಗಿ ಸ್ಮ್ಯಾಶ್ ಆಗುತ್ತೆ. ಸದ್ಯಕ್ಕೀಗ ಇದನ್ನು ಚೆನ್ನಾಗಿ ಕೈ ಆಡಿಸಾಗಿದೆ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡೋಣ. ಐದು ನಿಮಿಷ ಆದಮೇಲೆ ನೋಡೋಣ ಹೇಗಿದೆ ಅಂತ. ನೋಡಿ, ಈ ಥರ ನೀಟಾಗಿ ಅದರಲ್ಲಿರುವಂಥ ನೀರಿನ ಅಂಶನೆಲ್ಲ ಬಿಟ್ಕೊಂಡು ಒಂದು ಗ್ರೇವಿ ಥರ ಬಿಟ್ಕೊಂಡಿದೆ. ಹೀಗೆ ಇದನ್ನು ನೀಟಾಗಿ ಮತ್ತೆ ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಂಡು ಮತ್ತೆ ಒಂದು ಐದು ನಿಮಿಷ ಇದನ್ನು ಸ್ಟೀಮಲ್ಲೇ ಇಡೋಣ. ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲೇ ಇಡಬೇಕು. ಇದು ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ನೀಟಾಗಿ ಫ್ರೈ ಮಾಡಬೇಕು. ನಾವೇನು ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀವಲ್ಲ, ಅದು ನೀಟಾಗಿ ಮೇಲ್ಗಡೆ ಸೈಡ್ ಸೈಡಲ್ಲೆಲ್ಲ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡಿಸೋಣ. ನೋಡ್ರಿ, ಈಗ ಮತ್ತೆ ಒಂದು ಐದು ನಿಮಿಷ ಆದಮೇಲೆ ಈ ಥರ ನೀಟಾಗಿ ನೀರು ಬಿಟ್ಕೊಂಡು ಟೊಮೆಟೊ ಎಲ್ಲ ಫುಲ್ಲು ಮೆತ್ತಗಾಗಿದೆ. ಆಲ್ಮೋಸ್ಟ್ ಈ ಎಣ್ಣೆ ಅಂಶ ಎಲ್ಲ ಇಲ್ಲಿ ಸೈಡ್ ಸೈಡಲ್ಲಿ ಬಿಟ್ಕೊಂಡಿದೆ. ಕಾಣಿಸ್ತಿದೆಯಾ ಇಲ್ವಾ ಗೊತ್ತಿಲ್ಲ, ಬಟ್ ನನಗಂತೂ ಇಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಇದೆಲ್ಲ ಎಣ್ಣೆ ಜಿಡ್ಡು ನೀಟಾಗಿ ಬಿಟ್ಕೊಂಡಿದೆ. ಈಗ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ನಾನು ಆ್ಯಡ್ ಮಾಡ್ಕೋತೀನಿ. ಮೆಂತ್ಯ ಸೊಪ್ಪು ತುಂಬ ಒಳ್ಳೆಯದು. ಇದನ್ನು ಮೊದಲೇ ಎಣ್ಣೆಗೆ ಹಾಕಿದಾಗಲೇ ಫ್ರೈ ಹಾಕ್ಕೊಂಡ್ರೆ ಒಗ್ಗರಣೆಲೇ ಏನೂ ಇಲ್ಲ. ನಾನು ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಅದರ ಹಸಿ ವಾಸನೆ ನೀಟಾಗಿ ಹೋದ್ಮೇಲೆ ಈ ರೀತಿ ಲಾಸ್ಟಲ್ಲಿ ಹಾಕೋತೀನಿ. ಯಾಕೆಂದರೆ ಮೆಂತ್ಯ ಸೊಪ್ಪು ಪೂರ್ತಿ ಒಂಥರ ಮೆತ್ತಗಾಗ್ಬಿಟ್ಟು ಆ ಫ್ಲೇವರೇ ಸಿಗಲ್ಲ, ಬರೀ ಮೆಂತ್ಯ ಸೊಪ್ಪು ಫ್ಲೇವರ್ ಅಷ್ಟೇ ಸಿಗುತ್ತೆ ಹೊರತು ಅದ್ರದ್ದು ಒಂದು ಎಲೆ ಕೂಡ ಸಿಗಲ್ಲ. ಹಾಗಾಗಿ ಅದನ್ನು ನಾನು ಲಾಸ್ಟಿಗೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕೈಯಾಡಿಸ್ಕೊತೀನಿ. ಈಗ ಇದು ಚೆನ್ನಾಗಿ ಬೇಯುತ್ತೆ ಕೂಡ, ಹಾಗೆ ರುಚಿನೂ ಬರುತ್ತೆ. ಈಗ ಇದಕ್ಕೆ ಹಾಗೆ ನಾನು ಒಂದು ಸ್ಪೂನಷ್ಟು ಖಾರ ಪುಡಿನೂ ಸೇರಿಸ್ಕೊತೀನಿ, ಅಂದರೆ ಹಸಿಮೆಣ್ಸಿನ ಖಾರದ ಪುಡಿ.
ಜಾಸ್ತಿ ಏನೂ ಇಲ್ಲ, ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ತುಂಬ ಖಾರ ಬರುತ್ತೆ. ಟೊಮೆಟೊ ಜಾಸ್ತಿ ಹಾಕಿರೋದ್ರಿಂದ ಖಾರ ಇರಲಿ ಅನ್ನಿಸ್ಬೋದು, ಬಟ್ ಮೆಂತ್ಯ ಸೊಪ್ಪು ಎಲ್ಲ ಹಾಕಿದ್ದೀವಲ್ವಾ, ತುಂಬ ಓವರ್ ಖಾರ ಇದ್ದರೂ ಏನು ಚೆನ್ನಾಗಿರಲ್ಲ. ಸೊ ಇಷ್ಟು ಮಾತ್ರ ಒಂದು ಒಂದೂವರೆ ಸ್ಪೂನಷ್ಟು ಖಾರ ಹಾಕಿದರೆ ಸಾಕು. ಸೊ ನೋಡಿ, ಇಷ್ಟೇ, ತುಂಬಾ ಈಸಿ, ತುಂಬಾ ಸಿಂಪಲ್ಲಾಗಿ ಈ ಥರ ಒಂದು ಟೊಮೆಟೊ ಮತ್ತು ಮೆಂತ್ಯ ಕರಿನ ನಾವು ಮಾಡ್ಕೋಬೋದು. ಏನು ಸಖತ್ತಾಗಿ ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ಲ. ಆದರೆ ಇದನ್ನು ಇನ್ನೂ ಒಂದು ಐದು ನಿಮಿಷ ನಾವು ಸ್ಟೀಮಲ್ಲಿ ಬೇಯಿಸ್ಕೋಬೇಕು, ಯಾಕಂದರೆ ಮೆಂತ್ಯ ಸೊಪ್ಪು ಕೂಡ ನೀಟಾಗಿ ಬೇಯಬೇಕಲ್ವಾ. ಹಾಗೆ ಇನ್ನೂ ಸುತ್ತ ಹಾಕಿರುವಂಥ ಎಲ್ಲ ಎಣ್ಣೆ ಸೈಡಲ್ಲಿ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಐದು ನಿಮಿಷ ಆದಮೇಲೆ ನೋಡೋಣ ಹೇಗಾಗಿದೆ ಕರಿ ಅಂತ. ನೋಡಿ, ಕಂಪ್ಲೀಟಾಗಿ ರೆಡಿಯಾಗಿದೆ ಇವಾಗ. ಇಲ್ಲೆಲ್ಲ ನೋಡಿ ಸೈಡಲ್ಲಿ ಎಣ್ಣೆ ಹೇಗೆ ಕಾಣಿಸ್ತಾ ಇದೆ. ಸೊ ಕಂಪ್ಲೀಟಾಗಿ ಈಗ ಟೊಮೆಟೊ ಮೆಂತ್ಯ ಕರಿ ರೆಡಿಯಾಗಿದೆ. ಚಪಾತಿಗೆ ಹಾಗೆ ರೈಸಿಗೆ ಇದನ್ನು ತುಂಬ ಚೆನ್ನಾಗಿ ತಿನ್ಬೋದು, ಅಷ್ಟೇ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ ನೋಡಿ ನೀವು ಕೂಡ ಮನೇಲಿ. ಹೇಗಿತ್ತು ಟೇಸ್ಟ್ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಕಂಪ್ಲೀಟ್ ಟೊಮೆಟೊ ಕರಿ ಅಂತೂ ರೆಡಿ ಆಯಿತು. ಹಾಗೆ ಸ್ವಲ್ಪ ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಂದಿನಿ ಅವ್ರದ್ದು ಬಟರ್ ಯೂಸ್ ಮಾಡ್ತಾಯಿದ್ದೀನಿ. ಆಯಿಲ್ ಯೂಸ್ ಮಾಡೋದಕ್ಕಿಂತ ಇದು ಎಷ್ಟೋ ಬೆಟರು. ಒಂದು ಕ್ಯೂಬ್ಸ್ ಪೂರ್ತಿ ಯೂಸ್ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಹೀಗೆ ಇದಕ್ಕೆ ನೋಡಿ ಈ ಥರ ಪಾಲಕ್ ಸೊಪ್ಪು, ಕ್ಯಾರೆಟು, ಕಾರ್ನು ಹಾಗೆ ಸ ದಪ್ಪ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಫಸ್ಟಿಗೆ ದಪ್ಪ ಮೆಣಸಿನ್ಕಾಯಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಕ್ಯಾಪ್ಸ್ ಪಾಲಕ್ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಈ ರೀತಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಕಂಪ್ಲೀಟ್ ಸಲಾಡ್ನ ನಾನು ಅದರಲ್ಲೇ ಅಂದರೆ ಬೆಣ್ಣೆಯಲ್ಲೇ ನಾನು ನೀಟಾಗಿ ಈ ಥರ ಫ್ರೈ ಮಾಡ್ಕೋತೀನಿ. ಜಾಸ್ತಿ ಏನೂ ಟೈಮ್ ಹಿಡಿಯಲ್ಲ, ತುಂಬ ಟೈಮ್ ಹಿಡಿಯೋದಾಗಿದ್ರೆ ನಾನು ಮಾಡ್ತಾನೆ ಇರಲಿಲ್ಲ. ಬಟ್ ಈ ಥರ ಸಲಾಡ್ಗಳು ಹೆಲ್ತ್ಗೆ ತುಂಬ ಒಳ್ಳೆಯದು. ಅದರಲ್ಲೂ ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಒಂದು ಸಜೆಷನ್ ಕೊಡ್ತೀನಿ ಪಾಲಕ್ ಸೊಪ್ಪು ತಿನ್ನೋರಿಗೆ, ಕಿಡ್ನಿನಲ್ಲಿ ಸ್ಟೋನ್ ಇದೆ ಅನ್ನೋರು ಮಾತ್ರ ತಿನ್ನಬೇಡಿ, ಯಾಕಂದರೆ ನರ್ಕ ನೋಡಬೇಕಾಗತ್ತೆ, ತುಂಬ ಏನು ಹೇಳ್ತಾರೆ ಪೇಯ್ನ್ ಆಗುತ್ತೆ ಅದರಿಂದ. ಹಾಗಾಗಿ ಪಾಲಕ್ ಸೊಪ್ಪನ್ನ ಸ್ಟೋನ್ ಇರೋರು, ಬಾಡಿ ಡಿಹೈಡ್ರೇಷನ್ ಇರೋರು ಅವಾಯ್ಡ್ ಮಾಡಿ. ಬಟ್ ಬೇರೆ ನಾರ್ಮಲ್ ಎಲ್ಲರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದ್ರ ಜೊತೆಗೇ ಕಾರ್ನು ಕ್ಯಾರೆಟ್ ಎರಡನ್ನೂ ಹಾಕ್ಕೊಳ್ಳೋಣ. ಯಾವುದೇ ತರಕಾರಿನ ನಾನು ಇಲ್ಲಿ ಆ್ಯಡ್ ಮಾಡ್ತಿದ್ದೀನಲ್ವಾ, ಇದಿಷ್ಟೂ ಜಸ್ಟ್ ಆ ಬಟರಲ್ಲಿ ಒಂದು ಫೈವ್ ಮಿನಿಟ್ಸ್ ಫ್ರೈ ಆದರೆ ಸಾಕು. ತುಂಬ ಏನೋ ಬೆಂದೋಗ್ಬಿಡ್ಬೇಕು ಅನ್ನೋ ಥರ ಇಲ್ಲ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲಿ ಆ ಬಟರಲ್ಲಿ ಇದೆಲ್ಲ ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ಬ್ರೊಕೊಲಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬ್ರೊಕೊಲಿ ಕೂಡ ನೀಟಾಗಿ ಇದೇ ಬಟರಲ್ಲಿ ಫ್ರೈ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ.
ನೋಡಿ, ಇವಾಗ ಇದು ರೆಡಿಯಾಗಿದೆ. ಬ್ರೊಕೊಲಿನೂ ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂಥ ಪನ್ನೀರ್ನ ಆ್ಯಡ್ ಮಾಡ್ಕೋತೀನಿ. ಪನ್ನೀರ್ ಕ್ಯೂಬ್ಸು. ಇದನ್ನು ಫಸ್ಟಿಗೆ ಬಟರ್ ಹಾಕ್ದಾಗ ಹಾಕ್ಬೋದಿತ್ತು, ಬಟ್ ಎಲ್ಲ ಸಣ್ಣ ಸಣ್ಣ ಪೀಸಸ್ ಆಗಿ ಪೌಡ್ರ್ ಥರ ಆಗಿಬಿಡುತ್ತೆ. ಈ ಥರ ಲಾಸ್ಟಿಗೆ ಹಾಕೋದ್ರಿಂದ ಮೀಡಿಯಮ್ ಆಗಿ ಫ್ರೈ ಆಗುತ್ತೆ, ಹಾಗೆ ಹಾಗೆ ಸಿಗುತ್ತೆ ಕೂಡ ಒಂದೊಂದೇ ಒಂದೊಂದೇ ಪೀಸ್ ಥರನೂ. ಪನ್ನೀರ್ನ ಟೇಸ್ಟ್ ಕೂಡ ಎಲ್ಲೂ ಸ್ಪಾಯ್ಲ್ ಆಗೋದಿಲ್ಲ. ನೋಡಿ, ಎಷ್ಟು ನೀಟಾಗಿ ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಒಂದು ಐದು ನಿಮಿಷ ಆದ್ರೂ ಬಟರಲ್ಲಿ ಈ ಥರ ತಿರುಗಿಸ್ಕೋಬೇಕು. ಎಲ್ಲವೂ ಈಗ ವೆಜಿಟೇಬಲ್ಸು ಮಿಕ್ಸಪ್ ಆಗಿದೆ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋತೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸೇರಿಸ್ಕೋತೀನಿ. ಹಾಗೆ ಸ್ವಲ್ಪ ಚಾಟ್ ಮಸಾಲನೂ ಆ್ಯಡ್ ಮಾಡ್ತೀನಿ. ಪೆಪ್ಪರ್ ಪೌಡ್ರ್ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಇವತ್ತು ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡಿರೋದ್ರಿಂದ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡಲ್ಲ. ಸಖತ್ ಟೇಸ್ಟಿಯಾಗಿ ಡೆಲಿಷಿಯಸ್ ಆಗಿ ಸೂಪರಾಗಿ ಆಗಿದೆ. ಇಷ್ಟೇ ಇಂಗ್ರೀಡಿಯೆಂಟು, ಇದಕ್ಕಿನ್ನೇನು ಜಾಸ್ತಿ ಇಲ್ಲ. ಈಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡಿದರೆ ಆಯಿತು. Tasty tasty delicious palak broccoli salad ready. ನೋಡಿ ಹೇಗಿದೆ ಅಂತ ನೀವು ನೋಡಿ ಹೇಗೆ ಕಾಣಿಸ್ತಾ ಇದೆ. ಇಷ್ಟೇ. ಸೊ ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಏನು ಸಖತ್ತಾಗಿ ಡೆಲಿಷಿಯಸ್ ಆಗಿ ಬಂದಿದೆ ಅಲ್ವಾ. ಸಿಂಪಲ್ ಮೆಥಡಲ್ಲಿ ಮಾಡುವಂಥ ಒಂದು ಸ್ಯಾಲಡ್ ಇದು. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ತೂಕ ಇಳಿಸೋದಕ್ಕೂ ಕೂಡ ಬೆಸ್ಟ್ ಸಲಾಡ್ ಅಂತಲೇ ಹೇಳ್ಬೋದು. Thank you so much. ಈ ನಡುವೆ ಅಭಿಯವರು ತುಂಬ ಲೇಟಾಗಿ ಬರ್ತಾರೆ, ಹಾಗಾಗಿ ನಾನು ಬೇಗನೆ ಊಟ ಮಾಡ್ಕೋತಾ ಇದ್ದೀನಿ. ನೈನ್ ಓ ಕ್ಲಾಕೆಲ್ಲ ಊಟ ಫಿನಿಶ್ ಆಗಿರುತ್ತೆ ಈಗ. ಸೊ ಸರಿ, ಎಲ್ಲ ರೆಡಿಯಾಗಿದೆ, ನಾನು ಊಟ ಮಾಡೋಣ ಅಂತ ಹೇಳಿಬಿಟ್ಟು ನನಗೆ ಮಾತ್ರ ಒಂದು ಚಪಾತಿನ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಟೊಮೆಟೊ ಕರಿನೂ ಕೂಡ ಆ್ಯಡ್ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ಸಲಾಡ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲನೂ ಬಡಿಸ್ಕೊಂಡು ತಿನ್ನೋದಷ್ಟೇ. ಇದ್ರ ಜೊತೆ ಸ್ವಲ್ಪ ಸೌತೆಕಾಯಿ ಕೂಡ ಆ್ಯಡ್ ಮಾಡ್ಕೋತೀನಿ. ಸೌತೆಕಾಯಿ ಕೂಡ ಅವ್ರು ತುಂಬ ಒಳ್ಳೆಯದು. ಕುಕುಂಬರು ಫೈಬರ್ ರಿಚ್ಚು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಡೆಲಿಷಿಯಸ್ ಆಗಿರುತ್ತೆ. ತೂಕ ಇಳಿಸ್ಬೇಕು ಅಂದ್ಬಿಟ್ಟು ಹೆಂಗೆಂಗೋ ಇಳಿಸೋದಲ್ಲ, ಈ ಥರ ಹೆಲ್ತಿಯೆಸ್ಟ್ ಫುಡ್ನು ಕೂಡ ತಿನ್ಕೊಂಡು ಮಾಡ್ಬೋದು.
ಏನಿದು ಮೆಂತ್ಯ ಚಪಾತಿನ?
ಇಲ್ಲ, ನಾರ್ಮಲ್ ಚಪಾತಿನೇ.
ಇಲ್ಲ, ಸ್ವಲ್ಪ ಏನೋ ಸೊಪ್ಪು ಥರ ಕಾಣಿಸ್ತಾ ಇದೆ.
ಒಂದು ಕರ್ಬೇವಿನ ಸೊಪ್ಪು ಸೇರಿದೆ.
Thank you. It's good for health. Tomato sagu with chapati.
ಚೆನ್ನಾಗಿದೆಯಾ?
ಚೆನ್ನಾಗಿದೆ. Thank you thank you so much.
ಹ್ಞೂ
Paneer salad.
ಸರಿ, ಹೊಟ್ಟೆ ತುಂಬ ತಿನ್ನಿ.
Thank you.
ನೋಡಿದ್ರಲ್ಲ ಯಜಮಾನ್ರು ಏನು ಹೇಳಿದ್ರು ಅಂತ. ಇಷ್ಟೇ, ಆರೋಗ್ಯಕರವಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾ ಎಲ್ಲರೂ ಚೆನ್ನಾಗಿರೋಣ. ಈ ವ್ಲಾಗ್ ಇಷ್ಟೇ, ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. Bye all.